Belagavi ಗ್ರಾಮೀಣ ಮತಕ್ಷೇತ್ರದಲ್ಲಿ ಮರಾಠ ಮತದಾರರನ್ನ ಸೆಳೆಯೋಕೆ ಜಿದ್ದಿಗೆ ಬಿದ್ದಿದ್ದಾರೆ. ಶಿವಾಜಿ ಪ್ರತಿಮೆ ಹೆಸರಲ್ಲಿ ರಮೇಶ್ ಲಕ್ಷ್ಮಿ ಫೈಟ್ ತಾರಕಕ್ಕೇರಿದೆ. ಇವತ್ತು ಮುಖಾಮುಖಿ ವಾರ್ಗೂ ಬೆಳಗಾವಿ ಸಾಕ್ಷಿಯಾಯಿತು.
lakshmi hebbalkar ವಿರುದ್ಧ ಮತ್ತೆ ಸಾಹುಕಾರ್ ಸಮರ. ಬೆಳಗಾವಿಯಲ್ಲಿ ತಾರಕಕ್ಕೇರಿದ ಪ್ರತಿಮೆ ಪಾಲಿಟಿಕ್ಸ್. ಬೆಳಗಾವಿ ಗ್ರಾಮೀಣ ವಿಧಾನಸಭೆ ಕ್ಷೇತ್ರ ಈ ಸಲ ಅತ್ಯಂತ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಕ್ಷೇತ್ರದಲ್ಲಿ ಹೆಬ್ಬಾಳ್ಕರ್ ಸೋಲಿಸಬೇಕು ಅಂತ ಅಭಿಮಾನಿಗಳ ಜೊತೆ ಸೇರಿ ಎರಡು ಸಮಾವೇಶ ನಡೆಸಿದ ramesh jarkiholi ಈಗ ಎಲ್ಲರನ್ನೂ ಒಗ್ಗೂಡಿಸಿದ್ದಾರೆ. ಬೆಳಗಾವಿ ತಾಲೂಕಿನ ರಾಜಹಂಸಗಡ ಕೋಟೆಯ ಮೇಲೆ 43 ಅಡಿ ಎತ್ತರದ ಬೃಹತ್ ಶಿವಾಜಿ ಪ್ರತಿಮೆ ಸ್ಥಾಪನೆ ಮಾಡಲಾಗಿದೆ. ಜೊತೆಗೆ ಕೋಟೆಯನ್ನು 4 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಚುನಾವಣೆ ಸಂದರ್ಭದಲ್ಲಿ ಉದ್ಘಾಟನೆ ಮಾಡುವ ಮೂಲಕ ಕ್ಷೇತ್ರದ ಮರಾಠ ಮತದಾರರನ್ನ ಸೆಳೆಯಲು ಶಾಸಕಿ lakshmi hebbalkar ಪ್ಲಾನ್ ಮಾಡಿದ್ರು. ಮಾರ್ಚ್ 5ರಂದು ಕಾಂಗ್ರೆಸ್ ಪಕ್ಷದ ರಾಜ್ಯದ ಎಲ್ಲಾ ನಾಯಕರಿಗೆ ಈಗಾಗಲೇ ಹೆಬ್ಬಾಳ್ಕರ್ ಆಹ್ವಾನ ಕೊಟ್ಟಿದ್ರು. ಈ ವಿಚಾರ ತಿಳಿದ ಮಾಜಿ ಸಚಿವ ramesh jarkiholi ಬಿಜೆಪಿಯ ನಾಯಕರನ್ನ ಎಚ್ಚರಿಸುವ ಕೆಲಸ ಮಾಡಿದ್ದಾರೆ.
ಸರ್ಕಾರದ ಉಪಯೋಗ ಅಂತ ಅದು ಶಿವಾಜಿ ಮೂರ್ತಿ ಅದನ್ನ ಇವತ್ತು ಪೇಪರ್ ಕೊಟ್ರೆ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ತರ್ತಾರತ್ತವ್ರು. ಆ ಸರ್ಕಾರ ಕಾರ್ಯಕ್ರಮ ಇವತ್ತು ಇಡೀ ಕಾಂಗ್ರೆಸ್ ನಾಯಕರು ಲಿಸ್ಟ್ ಕೊಟ್ಟಾರ. DC ಅವ್ರ ಮುಖಾಂತರ ತಿಳಿಸಿದ್ದೇವೆ. ಅದೇನಾದ್ರೆ ಅನಾಹುತ ಆಗೋದು ಆದ್ರೆ ಏನಾದ್ರು ಆದರೆ ಅವರು ಜಿಲ್ಲಾ ಆಡಳಿತ ಮತ್ತು ಮಾಜಿ ಶಾಸಕರ ಕಾರಣ. ಅವ್ರ ಬಾಸ್ ಅದಲ್ಲ, ಬೆಂಗಳೂರು ಸುತ್ತಮುತ್ತಲು ನೋಡ್ಬೋದು ನೀವು, ಹಂಗ ಆಕೈತಿ ಇಲ್ಲೂ. ಈಗಾಗಲೇ ಬೆಂಗಳೂರು ಸುತ್ತಮುತ್ತ ಜನ ರೈತರು ಬಡವರು ಒದ್ದಾಡ್ತಾರಲ್ಲೇ. ಮುಗಿದ ಕತ್ತಿ ನೀವು ಮರೆತು ಬಿಡುದು ಎಲ್ಲ ನೀವು ಭೂಮಿಗಳು, ಅದು ವಿಶೇಷವಾಗಿ ಅವ್ರ ಸಂಬಂಧಕ್ಕೆ ಮೊದಲು ಬಿಡ್ಬೇಕಾಕೈತಿ.
ಜಾರಕಿಹೊಳಿ ಹಟ್ಟಿಹೊಳಿ ಮುಖಾಮುಖಿ, ಕಾರು ಹಿಂದೆ ತೆಗೆಯಲು ಇಬ್ಬರ ಜಟಾಪಟಿ. ಮಾಜಿ ಶಾಸಕ ಸಂಜಯ್ ಪಾಟೀಲ್, ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಧನಂಜಯ್ ಜಾಧವ್, ನಾಗೇಶ್ ಮುನ್ನೋಳ್ಕರ್ ಹಾಗೂ ದೀಪಾ ಕುಡಿಚಿ ಜೊತೆಗೆ ramesh jarkiholi ರಾಜಹಂಸಗಡ ಕೋಟೆಗೆ ಭೇಟಿ ನೀಡಿದ್ರು. ಅದೇ ಟೈಮ್ಗೆ ಜಾರಕಿಹೊಳಿ ಕಾರು ಹಾಗೂ ಚೆನ್ನರಾಜ್ ಹಟ್ಟಿಹೊಳಿ ಕಾರು ಮುಖಾಮುಖಿಯಾಯ್ತು. ಕಾರ್ ಸೈಡ್ ತೆಗೆಯೋಕೆ ಇಬ್ಬರೂ ಪ್ರತಿಷ್ಠೆಗೆ ಬಿದ್ರು. ಸ್ಥಳದಲ್ಲಿದ್ದ ಜಾರಕಿಹೊಳಿ ಬಣದವರು ಜಾರಕಿಹೊಳಿಗೆ, ಹೆಬ್ಬಾಳ್ಕರ್ ಬಣದವರು ಲಕ್ಷ್ಮಿ ಜೊತೆ ಹಟ್ಟಿಹೊಳಿಗೆ ಜೈಕಾರ ಹಾಕಿದ್ರು. ಕೊನೆಗೆ ಸಮಸ್ಯೆ ಬಿಗಡಾಯಿಸ್ತಾ ಇದೆ, ಜನರಿಗೆ ಸಮಸ್ಯೆ ಆಗ್ತಿದೆ ಅಂತ ಗೊತ್ತಾದ್ಮೇಲೆ ಎಂಎಲ್ಸಿ ಚೆನ್ನರಾಜ್ ಜಾಗ ಬಿಟ್ಟು ಸೈಡಿಗೆ ಹೋದ್ರು.
ಇದಾದ್ಮೇಲೆ ಶಿವಾಜಿ ಪ್ರತಿಮೆ ಜಾಗದಲ್ಲೂ ರಮೇಶ್ ಜಾರಕಿಹೊಳಿ, ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಆರೋಪ ಪ್ರತ್ಯಾರೋಪನೂ ಮಾಡಿದ್ರು.
3 ಕೋಟಿ ರೂಪಾಯಿ ಪ್ರವಾಸೋದ್ಯಮ ಇಲಾಖೆ, 50 ಲಕ್ಷ ರೂಪಾಯಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, 1 ಕೋಟಿ ರೂಪಾಯಿ lakshmi hebbalkar ವೈಯಕ್ತಿಕ.
ನೋಡಿ, ಪ್ರೋಟೋಕಾಲ್, ಅವ್ರ ಪ್ರೋಟೋಕಾಲ್ ಮೇಂಟೈನ್ ಮಾಡಿ ನಮ್ಮ ರಾಜ್ಯದ ಸರ್ಕಾರದಿಂದ ಮಾನ್ಯತೆ ಪಡೆದ್ರೆ ನಮ್ಮ ಮಾಡೋ ಅಭ್ಯಂತರ ಇಲ್ಲ. ಸಿಎಂ ಅವ್ರು ಹೇಳಿದ್ರೆ welcome, ನಾವು ಅದಕ್ಕೆ ಸಹಕಾರ.
ಗೋಕಾಕ್ ಮತಕ್ಷೇತ್ರಕ್ಕೆ ಇವ್ರು ಶಾಸಕರು, ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರಕ್ಕೆ ಶಾಸಕರು lakshmi hebbalkar. ಅವರ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇರುವಂತ ramesh jarkiholi ಅವರು ಇವತ್ತು ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ, ಹಕ್ಕುಚ್ಯುತಿ ಮಾಡಿದ್ದಾರೆ. ವಿಧಾನಸಭೆ ಸ್ಪೀಕರ್ಗೆ ನಾವು ಲೆಟರ್ ಬರಿತೀವಿ.
ಚನ್ನರಾಜ್ ಹಟ್ಟಿಹೊಳಿ ಅವ್ರ ಬಗ್ಗೆ ಮಾತಾಡುವಂತ ಸಣ್ಣ ಮಟ್ಟಕ್ಕೆ ಹೋಗೋದಿಲ್ಲ. ನಾವು ಗಾಡಿ ಹೊಡೆದು ಬಗಲಕತ್ತ MLC.
Kumaraswamy ಅವರು ನಾವು ಇನ್ವೈಟ್ ಮಾಡ್ತೀವಿ. ಡಿ.ಕೆ. ಶಿವಕುಮಾರ್ ಸಾಹೇಬ್ರನ್ನ ಯಾಕೆ ಇನ್ವೈಟ್ ಮಾಡಕತ್ತೀವಿ ಅಂತಂದ್ರೆ, ಅವರು ಕನ್ನಡ ಮತ್ತು ಕಲ್ಚರ್ ಮಿನಿಸ್ಟರ್ ಇದ್ದಾಗ ಮೂರ್ತಿಗೆ 50 ಲಕ್ಷ ರೂಪಾಯಿ ಫಂಡ್ ಅವ್ರು ಕೊಟ್ಟರು. ಪ್ರಧಾನಮಂತ್ರಿ ಅವ್ರು ಬಂದ್ರು ನಾವು ಸ್ವಾಗತ ಮಾಡ್ತೀವಿ, ರಾಷ್ಟ್ರಪತಿ ಅವ್ರು ಬಂದ್ರು ಸ್ವಾಗತ ಮಾಡ್ತೀವಿ, ಪ್ರತಿಯೊಬ್ಬ ಕೇಂದ್ರ ಸಚಿವರು ಬಂದ್ರು ಸ್ವಾಗತ ಮಾಡ್ತೀವಿ.
ಬರೀ ಶಿವಾಜಿ ಮಹಾರಾಜರ ಮೂರ್ತಿ ಬಗ್ಗೆ, ಈ ರಾಜಹಂಸಗಡ ಬಗ್ಗೆ ಅಷ್ಟೇ ಚರ್ಚೆ ಮಾಡೋದ ಮತ್ತು ವಿಶೇಷವಾಗಿ ಬರೀ ಕಾಂಗ್ರೆಸ್ ನಾಯಕರಿಗೆ ಅಷ್ಟೇ ಕರೆಯುವಂಥ, ಅದು ಕಾಂಗ್ರೆಸ್ದವರು, ಅದು ಮತ್ತು ಮಹಾರಾಷ್ಟ್ರದವರು.
ರಾಜಗಡ ಕೋಟೆ ಅಭಿವೃದ್ಧಿ ಕೆಲಸ ಶುರುವಾಗಿದ್ದು 2010ರಲ್ಲಿ. ಅವತ್ತಿನಿಂದಲೂ ಸಣ್ಣ ಪುಟ್ಟ ಗಲಾಟೆ, ರಾಜಕೀಯ ನಡೀತಿತ್ತು. ಈಗ 2023ರ ಚುನಾವಣೆ ಹೆಸರಲ್ಲಿ ವೈಯಕ್ತಿಕ ರಾಜಕೀಯ ಸಮರಕ್ಕೂ ಶಿವಾಜಿ ಪ್ರತಿಮೆ ಅನಾವರಣ ವೇದಿಕೆಯಾಗ್ತಿದೆ. ಒಟ್ನಲ್ಲಿ ಶಿವಾಜಿ ಮಹಾರಾಜರ ಪ್ರತಿಮೆ ಹೆಸರಲ್ಲಿ ಕ್ರೆಡಿಟ್ ವಾರ್ ಆಗ್ತಿದ್ದು, ಮಾರ್ಚ್ 5ಕ್ಕೆ ಉದ್ಘಾಟನೆ ಆಗುತ್ತಾ ಅನ್ನೋದೇ ಸದ್ಯಕ್ಕೆ ಬೆಳಗಾವಿ ಜನರನ್ನ ಕಾಡ್ತಿರೋ ಯಕ್ಷ ಪ್ರಶ್ನೆ. ಚಂದ್ರಕಾಂತ್ ಸುಗಂಧಿ, News 18, Belagavi.